KISANVANI. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಾಫಿ ಕೃಷಿಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಕುರಿತು ಪ್ರಗತಿಪರ ಕೃಷಿಕರಾದ HS Dharmaraj ಅವರಿಂದ ಮಾಹಿತಿಗಳು.
ಕಾಫಿ ಅಂತ ಅನ್ನೋದು ಒಂದು ವಿಶೇಷವಾದ ಬೆಳೆ. ಅದಕ್ಕೆ ಈಕ್ವಲ್ ಆಗಿ ಇನ್ನು ಪಕ್ಕಕ್ಕೆ ಯಾವ ಬೆಳೆನೂ ಬರೋದು ಸಾಧ್ಯ ಇಲ್ಲ ಅಂತ ನಾನು ಹೇಳ್ತಾ ಇರ್ತೇನೆ ಯಾವಾಗಲೂ. ಹೇಗೆ ಹೇಳ್ಬೋದು ಅಂದರೆ, ನಮ್ಮ ಮೂರು ಜಿಲ್ಲೆದು ಚಿಕ್ಕಮಗಳೂರು, ಹಾಸನ್, ಕೊಡಗು ನಾವು ಉತ್ತಮವಾಗಿ ಜೀವನ ಕ್ರಮ ಅನುಸರಿಸೋದಕ್ಕೆ ಕಾರಣ ಆಗಿರೋಂಥದ್ದು ಕಾಫಿ. ಅದ್ರ ಜೊತೆಗೆ ಸಹಕಾರಿಯಾಗಿ ನಮಗೆ ಹಲವು ಕ್ರಾಪ್ಗಳಿರ್ಬೋದು, ಬಟ್ ಮುಖ್ಯವಾಗಿ ನಮಗೆ ಬೆನ್ನೆಲುಬಾಗಿರೋವಂಥದ್ದು ಕಾಫಿ.
ಮತ್ತು ಅದು ಸ್ಥಿರವಾಗಿದೆ. ಬೇರೆ ಯಾವ ಕ್ರಾಪಲ್ಲೂ ಆ ಥರ ಸ್ಥಿರತೆ ಕಂಡಿಲ್ಲ ನಾನು ಇಲ್ಲಿವರೆಗೂ. ಒಂದ್ಸರಿ ವಿಪರೀತ ರೇಟ್ ಆಗುತ್ತೆ, ಇನ್ನೊಂದು ಸ್ವಲ್ಪ ಕೇಳೋದೇ ಇಲ್ಲ, ಇನ್ನೊಂದು ಸ್ವಲ್ಪ ಬೆಳೆ ಕಂಪ್ಲೀಟ್ ನಾಶ ಆಗುತ್ತೆ. ಹಾಗಾಗಿ ಕಾಫಿ ನಮಗೆ ಮುಖ್ಯವಾಗಿ ಆಯ್ಕೆ ಮಾಡ್ಕೊಂಡು ಅದು ದೃಢವಾಗಿ ನಂಬಿ ನಾವು ಜೀವನ ಮಾಡೋದಕ್ಕೆ ಅದು ನಮಗೆ ಸಹಕಾರಿಯಾಗಿದೆ. ಮಣ್ಣಿನ ಬಗ್ಗೆ ಏನಂತ ಅಂದರೆ, ನಾವು ಮಣ್ಣಿಗೆ ಹೆಚ್ಚು ಗೌರವ ಕೊಡಲೇಬೇಕಾಗತ್ತೆ. ಮಣ್ಣನ್ನು ಬಳಸಿ ನಾವು ಕಾಫಿ, ಕಾಳುಮೆಣಸು, ಅಡಿಕೆ, ಏಲಕ್ಕಿ ಎಲ್ಲ ಬೆಳೀತಾ ಇದ್ದೀವಿ. ಅದನ್ನು ಹೆಂಗೆ ಅಂದ್ರೆ ಹಂಗೆ ನಾವು ಉಪಯೋಗಿಸ್ಕೊಳಕ್ಕೆ ಆಗೋದಿಲ್ಲ. ಮಣ್ಣಿನ ಬಗ್ಗೆ ಅರ್ಥ ಮಾಡ್ಕೋಬೇಕಾಗತ್ತೆ. ಒಂದು ಉತ್ತಮವಾದ ಬೆಳೆ ತೆಗಿಬೇಕು ಅಂತ ಅಂದಾಗ ನಾವು ಮಣ್ಣಿನ ಗುಣಮಟ್ಟ ಪರೀಕ್ಷೆ ಅಂದರೆ ಮಣ್ಣು ಪರೀಕ್ಷೆ ಕಡ್ಡಾಯವಾಗಿ ಮಾಡಿಸ್ಬೇಕು. ಇಲ್ಲಿ ನಮಗೆ ತೊಂದರೆ ಆಗ್ತಿರೋದೇನು ಅಂದರೆ ಹೆಚ್ಚಿನ ಜನ ಅದಕ್ಕೆ ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ಮಣ್ಣು ಪರೀಕ್ಷೆ ಮಾಡಿಸಿ. ಮಣ್ಣಿನ ರಸಸಾರ ಹೇಗಿರುತ್ತೆ ಅದ್ರ ಮೇಲೆ ನಾವು ಕೆಲವರು ತುಂಬ ಗೊಬ್ಬರ ಹಾಕ್ತೀವಿ, ನಮಗಾದರೂ ಬೆಳೆ ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ pH ಏನಾರು ಕಡಿಮೆ ಇತ್ತು ಅಂದರೆ ನಾವು ಎಷ್ಟು ಗೊಬ್ಬರ ಹಾಕಿದ್ರು ಅದು ಗೊಬ್ಬರನ ಹೀರ್ಕೊಳ್ಳೋ ಅಂಥ ಶಕ್ತಿ ಇರಲ್ಲ. ಮಣ್ಣಿನ ರಸಸಾರ 6.5ರಿಂದ 7 ಇದ್ದಾಗ ನಾವು ಹಾಕೋಂಥ ಎಲ್ಲ ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ಅದಕ್ಕೆ ಆಗತ್ತೆ. ಅದೇ 5.5, 5 ಈ ಥರ ಎಲ್ಲ ಬಂದಾಗ ಕೆಲವು ನ್ಯೂಟ್ರಿಷನ್ ಅದಕ್ಕೆ ಅಪ್ಟೇಕ್ ಆಗಲ್ಲ. ನೆಕ್ಸ್ಟ್ ಏನಂತಂದರೆ ಮಣ್ಣಿನ ಸ್ಟ್ರೆಂತ್ ನಾವು ನೋಡಬೇಕಾಗಿರೋದು ಆರ್ಗ್ಯಾನಿಕ್ ಕಾರ್ಬನ್, ಸಾವಯವ ಇಂಗಾಲ, ಅದಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕಾಗತ್ತೆ. ಸಾವಯವ ಇಂಗಾಲನ ನಾವು ಹೆಂಗೆ ಜಾಸ್ತಿ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಹಸಿರೆಲೆ ಗೊಬ್ಬರ ಅಥವಾ ಕಾಂಪೋಸ್ಟ್ ಅದನ್ನು ಹೇರಳವಾಗಿ ನಮ್ಮ ಭೂಮಿಗೆ ಸೇರಿಸ್ಬೇಕಾಗತ್ತೆ. ಒಣ ತರಗು, ಕಡ್ಡಿ, ಕಸ ಏನು ಬೀಳುತ್ತೆ ತೋಟದಿಂದ ಆಚೆ ಹಾಕಬಾರ್ದು, ಅದನ್ನೆಲ್ಲ ನಾವು ಅಲ್ಲೇ ಮಣ್ಣಿಗೆ ಸೇರಿಸ್ತಾ ಹೋಗಬೇಕು. ಇದಿಷ್ಟು ನಾವು ಮಣ್ಣಿನ ಕೇರ್ ತಗೊಂಡ್ರೆ ಅದ್ರ ನೆಕ್ಸ್ಟ್ ತಳಿ ಆಯ್ಕೆ. ಕಾಫಿ ಅತಿ ಹೆಚ್ಚು ನಾವು ಇಳುವರಿ ಪಡೆಯೋದಕ್ಕೆ ಹೇಗೆ ಸಾಧ್ಯ ಅಂತ ಅಂದರೆ ಒಂದು ಗುಣಮಟ್ಟದ ಗಿಡದನ ತಳಿನ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇವತ್ತಿನ ವಾತಾವರಣಕ್ಕೆ ಯಾವ ಗಿಡ ನಮಗೆ ಹೊಂದಾಣಿಕೆ ಆಗುತ್ತೆ ಅದನ್ನು ನೋಡಿ ನಾವು ಗಿಡದ ಆಯ್ಕೆ ಮಾಡಿಕೊಂಡು ಮುಂದೆ ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ಅಂದರೆ ನೀರು ಬರುತ್ತೆ. ಅತಿ ಮುಖ್ಯವಾಗಿ ನಮಗೆ ಬೇಕಾಗಿರೋದು ನೀರಿನ ನಿರ್ವಹಣೆ ಮತ್ತು ಬೆಳಕು, ಗಾಳಿ, ಬೆಳಕು, ನೀರು, ಇದು ಭಾಳ ಮುಖ್ಯವಾಗಿ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅದರ ನೆಕ್ಸ್ಟ್ ಸ್ಟ್ರೆಸ್ ಮ್ಯಾನೇಜ್ಮೆಂಟು, ಅದಕ್ಕೂ ನಾವು ತಿಳ್ಕೊಬೇಕಾಗತ್ತೆ ಒಂದು ಒಳ್ಳೆ ಕ್ರಾಪ್ ತಗೋಬೇಕಾದ್ರೆ. ಮತ್ತು ನ್ಯೂಟ್ರಿಷನ್ ನಾವು ಹೆಚ್ಚು ಕೊಟ್ಟರು ತಪ್ಪಾಗತ್ತೆ, ಕಡಿಮೆ ಕೊಟ್ಟರು ತಪ್ಪಾಗತ್ತೆ. ಮತ್ತು ಕೃಷಿನಲ್ಲಿ ಹಲವಾರು ವಿಧಗಳಿದ್ದಾವೆ, ಆಯ್ಕೆ ನಮಗೆ ಬಿಟ್ಟಿದ್ದು. ಕೆಲವರು ನ್ಯಾಚುರಲ್ ಫಾರ್ಮಿಂಗ್ ಅಂತೇಳಿ ಸಮರ್ಥವಾಗಿ ಮಾಡ್ತಾ ಇದ್ದಾರೆ, ಸಮರ್ಥವಾಗಿ ಮಂಡನೆ ಮಾಡ್ತಾರೆ. ಕೆಲವರು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತೇಳಿ ಅದರಲ್ಲಿ ಯಶಸ್ಸು ಕಂಡಿದ್ದಾರೆ. ಅದೇ ಈಗ ಎಲ್ಲರಿಗೂ ಗೊಂದಲ ಆಗಿರೋ ಅಂಥದ್ದು. ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕಾ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕಾ, ಕೆಮಿಕಲ್ ಫಾರ್ಮಿಂಗ್ ಮಾಡಬೇಕಾ, ಇದು ಎಲ್ಲರಿಗೂ ಈಗ ಇತ್ತೀಚೆಗೆ ಕಾಡ್ತಾ ಇರೋಂಥ ಗೊಂದಲ. ಸುಮಾರು ವಿಧದ ಕೃಷಿಯನ್ನು ನಾವು ಮಾಡ್ಬೋದು, ಅವರದೇ ಆದ ವಿಧದಲ್ಲಿ ಕೃಷಿ ಮಾಡಿ ಗೆದ್ದವರಿದ್ದಾರೆ. ನಾನು ಈ ಕ್ರಮನೆಲ್ಲ ಅನುಸರಿಸಿ ನಾನು ಆಯ್ಕೆ ಮಾಡ್ಕೊಂಡಿರೋವಂಥದ್ದು ನ್ಯಾಚುರಲ್ ಫಾರ್ಮಿಂಗ್ ಅಲ್ಲ, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಲ್ಲ, ಕೆಮಿಕಲ್ ಫಾರ್ಮಿಂಗ್ ಅಲ್ಲ, ಇಂಟಿಗ್ರೇಟೆಡ್ ಫಾರ್ಮಿಂಗ್. ಎಲ್ಲನೂ ಸೇರಿಸಿ ಸಮಗ್ರವಾಗಿ ನಾವು ಯಾವ್ದ್ಯಾವ್ದಕ್ಕೆ ಒತ್ತು ಎಷ್ಟು ಕೊಡಬೇಕು ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಮಾಡಬೇಕಾಗತ್ತೆ. ಮಣ್ಣಿಗೆ ಅತಿ ಹೆಚ್ಚು ಗೌರವ ಕೊಡಬೇಕಾಗತ್ತೆ. ಮೈಕ್ರೋಬ್ಸ್, ಸೂಕ್ಷ್ಮ ಜೀವಿಗಳು ತುಂಬ ಮುಖ್ಯ ನಮ್ಮ ಭೂಮಿನಲ್ಲಿ. ಹಂಗಂತೇಳಿ ಅದೊಂದನ್ನೇ ನಾವು ತಲೆ ಮೇಲೆ ಕೂರಿಸ್ಕೊಳ್ಳೋಕೆ ಆಗೋದಿಲ್ಲ.
ಅದಕ್ಕೆ ಎಷ್ಟು ಗೌರವ ಕೊಡಬೇಕು ಮತ್ತು ಬ್ಯಾಲೆನ್ಸಾಗಿ ನಾವು ವರ್ಕ್ ಮಾಡ್ತಾ ಹೋದಾಗ ನಮಗೆ ಯಶಸ್ವಿಯಾಗಿ ನಾವು ಬೆಳೆ ಬೆಳಿಬೋದು. ಮತ್ತು ಒಂದಷ್ಟು ನಾನು ಎಲ್ಲ ಪ್ರಯೋಗನೂ ಮಾಡಿದ್ದೀನಿ, ನ್ಯಾಚುರಲ್ ಫಾರ್ಮಿಂಗ್, ಆರ್ಗ್ಯಾನಿಕ್ ಫಾರ್ಮಿಂಗ್. ನಮ್ಮ ಇಂಡಿಯಾದಲ್ಲಿ 145 ಕೋಟಿ ಜನ ಇದೆ, ಎಲ್ಲರ ಹತ್ರನೂ ಭೂಮಿ ಇಲ್ಲ. ನನಗೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತೀನಿ, ನಂಗೆ ಸಿಕ್ಕಿದಷ್ಟು ಸಾಕು, ನಾನು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀನಿ, ನಾನು ಸಿಕ್ಕಿದಷ್ಟು ಸಾಕು ಅಂತ ಅಂದರೆ ಎಲ್ಲರಿಗೂ ಆಹಾರ ಪೂರೈಸೋಕ್ಕೆ ಆಗೋದಿಲ್ಲ. ಹಾಗಾಗಿ ಅವ್ರವ್ರದ್ದೇ ವಿಧದಲ್ಲಿ ನಮ್ಮ ಉದ್ದೇಶ ಏನಂತಂದರೆ, ಅದರಲ್ಲೂ ನನ್ನ ಉದ್ದೇಶ ಏನಂತಂದರೆ ಎಲ್ಲರಿಗೂ ಆಹಾರ ಸಿಗಬೇಕು, ಅದರಲ್ಲಿ ವಿಷ ಇರಬಾರ್ದು, ವಿಷಮುಕ್ತ ಆಹಾರನ ಉತ್ಪಾದನೆ ಮಾಡಬೇಕು. ನಾವು ಕಾಫಿ ಬೆಳಿತೀವಿ, ಅದರಲ್ಲಿ ವಿಷದ ಅಂಶ ಇರಬಾರ್ದು. ಮೆಣಸು ಬೆಳಿತೀವಿ, ಅದರಲ್ಲಿ ವಿಷದ ಅಂಶ ಇರಬಾರ್ದು. ಏಲಕ್ಕಿ ಬೆಳಿತೀವಿ, ಅದರಲ್ಲಿ ವಿಷ ಕ್ಯಾರಿ ಆಗಬಾರ್ದು. ಈ ಥರದನ್ನು ನಾವು ಇಟ್ಕೊಂಡು ನಾವು ಬೆಳೆ ಬೆಳೀತಾ ಇರೋ ಅಂಥದ್ದು. ನನಗೆ ಹೆಮ್ಮೆ ಇದೆ, ನಾನು ಬೆಳೀತಾ ಇರೋ ಪದಾರ್ಥದಲ್ಲಿ ನಾನು ಮಾರ್ಕೆಟಿಗೆ ಕೊಡುವಾಗ ಅದರಲ್ಲಿ ವಿಷದ ಅಂಶ ಇಲ್ಲ ಅಂತ. ಯಾಕೆ ಅಂದರೆ ಅದು ಯುರೋಪ್ ಕಂಟ್ರಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ನಾವು ಲ್ಯಾಬ್ ಟೆಸ್ಟಿಂಗ್ ಮಾಡಿಸಿದಾಗ ಅದರಲ್ಲಿ ವಿಷ ಇಲ್ಲ. ಇದು ಭಾಳ ಮುಖ್ಯವಾಗಿ ನಮ್ಗೆ ಗಮನಿಸಬೇಕಾಗಿರೋದು. ಮತ್ತು ಪ್ರೊಡಕ್ಷನ್ ನಾವು ತೆಗಿಲೇಬೇಕಾಗತ್ತೆ. ಒಂದು ವರ್ಷ ಭಾಳ ದೊಡ್ಡ ಪ್ರೊಡಕ್ಷನ್ ಬಂದು ಮತ್ತು ನೆಕ್ಸ್ಟ್ ಇಯರ್ಗೆ ಅರ್ಧಕ್ಕಿಂತ ಜಾಸ್ತಿ ಕುಸಿದಾಗ ನಾವು ಸ್ಟೇಬಲ್ಲಾಗಿ ಇರೋದಕ್ಕೆ ಆಗೋದಿಲ್ಲ. ಆಗ ನಾವು ಬ್ಯಾಂಕ್ಗಳ ಮೊರೆ ಹೋಗ್ತೀವಿ, ಅದನ್ನು ತಪ್ಪಿಸ್ಬೇಕು. ಅದು ಕಾರಣಕ್ಕೋಸ್ಕರ ಮತ್ತೆ ನಾವು ಯಾವ ಬೆಳೆ ಬೆಳಿತೀವಿ ಅದರಲ್ಲಿ ನಾವು ಹಿಡಿತ ಇಟ್ಕೊಂಡಿರ್ಬೇಕು, ತಿಳ್ಕೋಬೇಕು, ಅದ್ರ ಬಗ್ಗೆ ನಾವು ಜ್ಞಾನ ಪಡ್ಕೋಬೇಕು. ಕಾಫಿ ಅಂದ್ರೇನು, ಮೆಣಸು ಅಂದ್ರೇನು, ಅದಕ್ಕೆ ಯಾವ ಥರ ಡಿಸೀಸ್ ಬರುತ್ತೆ, ಆ ಡಿಸೀಸ್ ಬಂದರೆ ಏನು ರೆಮಿಡಿ, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ಮಾಡಿದಾಗ ಮಾತ್ರ ಲಾಭದಾಯಕವಾಗಿ ಕೃಷಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆಯಿತು, ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಬೇರೆ ಎಲ್ಲ ಜ್ಞಾನ ಇದೆ, ನಾನು ಕಂಪ್ಲೀಟು ನಾನು ಎಷ್ಟು ಬೇಕಷ್ಟೊಂದು ಗೊಬ್ಬರ ಹಾಕಿ ಮಾಡ್ತೀನಿ ಅಂದರೂ ತಪ್ಪಾಗುತ್ತೆ. ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಗೊಬ್ಬರನ ಕೊಡಬೇಕಾಗತ್ತೆ. ಮೊದಲಿಗೆ ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂತ ಅಂದರೆ ನಾವು ಆ ಗೊಬ್ಬರದ ಬಗ್ಗೆ ತಿಳ್ಕೊಬೇಕಾಗತ್ತೆ ಏನಂತೇಳಿ. Primary nutrient NPK, secondary nutrient calcium, magnesium, sulphur, ಮತ್ತು micro nutrients boron, iron, molybdenum, ಈ ಥರ ಎಲ್ಲವೂ ನಾವು ಅರ್ಥ ಮಾಡಿಕೊಂಡು ಕೊಡಬೇಕಾಗತ್ತೆ. ಯಾವಾಗ ಯಾವುದನ್ನು ಕೊಡಬೇಕಾಗತ್ತೆ, ನೈಟ್ರೋಜನನ್ನು ಎಷ್ಟು ಕೊಡಬೇಕಾಗತ್ತೆ, ಯಾವ ರೂಪದಲ್ಲಿರೋದನ್ನು ಕೊಡಬೇಕಾಗತ್ತೆ, ಪೊಟ್ಯಾಶ್ ಎಷ್ಟು ಕೊಡಬೇಕಾಗತ್ತೆ, ಫಾಸ್ಫರಸನ್ನು ಎಷ್ಟು ಕೊಡಬೇಕಾಗತ್ತೆ. ಇಲ್ಲಿ ತೊಂದರೆ ಆಗ್ತಾ ಇರೋದೇನಂತಂದರೆ ಏನೂ ನೋಡ್ತಾ ಇಲ್ಲ, ಅವೈಜ್ಞಾನಿಕವಾಗಿ ಗೊಬ್ಬರ ಹಾಕ್ತಾ ಇರೋದ್ರಿಂದ ನಮಗೆ ಸಾಕಷ್ಟು ತೊಂದರೆ ಸಿಗಾಕೋತಾ ಇದೀವಿ ನಾವು. ಉದಾಹರಣೆಗೆ ನೈಟ್ರೋಜನ್ ಜಾಸ್ತಿ ಆದರೆ ಹಲವಾರು ಡಿಸೀಸ್ಗಳು ಕಾಡುತ್ತೆ. ಶಾರ್ಟ್ ಹೋಲ್ ಬೋರರ್ ಇರ್ಬೋದು, ಫಂಗಲ್ ಡಿಸೀಸ್ ಇರ್ಬೋದು, ಕಾಫಿ ನೋಟ್ಸ್ ದೂರ ದೂರ ಹೋಗುತ್ತೆ. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನೈಟ್ರೋಜನ್ ಜಾಸ್ತಿ ಆಗ್ದಂಗೆ ಅವಾಯ್ಡ್ ಮಾಡಬೇಕಾಗತ್ತೆ ನಾವು. ಅಂದರೆ ನೈಟ್ರೋಜನ್ ಬೆಳೆಯೋದಕ್ಕೆ ಎಷ್ಟು ಮುಖ್ಯ ಅಷ್ಟು ಮಾತ್ರ ನಾವು ಬಳಕೆ ಮಾಡ್ಕೋಬೇಕಾಗತ್ತೆ. ಅತಿ ಹೆಚ್ಚು ಬಳಸಿದಾಗ ನಾವು ಪ್ರಾಬ್ಲಮಿಗೆ ಸಿಗಾಕೋತೀವಿ. ನನ್ನ ಗಮನದ ಪ್ರಕಾರ ನೈಟ್ರೋಜನ್ ತುಂಬ ಕಡಿಮೆ ಬಳಸೋಷ್ಟು ಸೇಫ್ ಆಗಿರ್ತೀವಿ ನಾವು. ಎಷ್ಟು ಬೇಕು ಅಗತ್ಯಕ್ಕೆ ತಕ್ಕನಾಗಿ ಬಳಸಬೇಕಾಗತ್ತೆ.
ಹಾಗಾಗಿ ನಾವು ಇವಕ್ಕೆಲ್ಲ ಒತ್ತು ಕೊಡಬೇಕಾಗತ್ತೆ. ಫಾಸ್ಫರಸ್ಸು ಅಧಿಕವಾಗಿ ನಮಗೆ ತೊಂದರೆ ಆಗ್ತಾ ಇದೆ, ಅದನ್ನು ನೀವು ಗಮನದಲ್ಲಿಟ್ಕೋಬೇಕು. ಫಾಸ್ಫರಸ್ಸು ಜಾಸ್ತಿ ಬೇಡ, ನಮ್ಮ ಭೂಮಿನಲ್ಲೇ ಇದೆ ಮತ್ತು ಅಧಿಕವಾಗಿ ನಾವು ತಗೊಂಡೋಗಿ ಹಾಕ್ತಾ ಇದ್ದಾಗ ಇನ್ನೂ ತೊಂದರೆಗೆ ಸಿಗಾಕೋತಾ ಇದ್ದೀವಿ. ಪೊಟ್ಯಾಶ್ ಜಾಸ್ತಿ ಬೇಕಾಗತ್ತೆ, ಅದು ಯಾವ ಫಾರ್ಮಲ್ಲಿ ಇರೋದನ್ನು ಕೊಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಬೆಳೆ ಪ್ರಕಾರ ನಾವು ಅದನ್ನು ನಿರ್ಧಾರ ಮಾಡಿ ಕೊಡಬೇಕಾಗತ್ತೆ. ಅದರ ನಂತರ ಸೆಕೆಂಡ್ರಿ ನ್ಯೂಟ್ರೆಂಟ್, ನನಗೆ ಆಶ್ಚರ್ಯ ತರಿಸೋಂಥದ್ದು ಸೆಕೆಂಡ್ರಿ ನ್ಯೂಟ್ರೆಂಟ್. ನಾನು ತುಂಬ ಜನ ಜೊತೆ ನಾನು ಚರ್ಚೆ ಮಾಡ್ತಾ ಇರ್ತೀನಿ, ಸೆಕೆಂಡ್ರಿ ನ್ಯೂಟ್ರೆಂಟಿಗೆ ಮಹತ್ವ ಕೊಟ್ಟಿಲ್ಲ. NPK primary ನ್ಯೂಟ್ರೆಂಟಿಗೆ ಮಹತ್ವ ಕೊಟ್ಟು 99% ಜನ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸೆಕೆಂಡ್ರಿ ನ್ಯೂಟ್ರೆಂಟ್ ನನಗೆ ನಿಜವಾಗ್ಲೂ ಆಶ್ಚರ್ಯ ತರಿಸೋದು ಅಂದರೆ 2ರಿಂದ 3% ಜನ ಮಾತ್ರ ಮಾಡ್ತಾ ಇರ್ಬೋದು. ಸೆಕೆಂಡ್ರಿ ನ್ಯೂಟ್ರೆಂಟ್ ಫಾಲೋ ಮಾಡ್ತಾ ಇಲ್ಲ. ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸಲ್ಫರಿಗೆ ಮಹತ್ವ ಕೊಟ್ಟಿಲ್ಲ. ನಿಜವಾಗ್ಲೂ ಆಶ್ಚರ್ಯ ತರಿಸೋ ಅಂಥದ್ದು. ಅದರ ನೆಕ್ಸ್ಟು ಮೈಕ್ರೋ ನ್ಯೂಟ್ರೆಂಟ್ 75% ಜನ ಬಳಕೆ ಮಾಡ್ತಾ ಇದ್ದಾರೆ. ಇದನ್ನು ಯಾಕೆ ಜಂಪ್ ಮಾಡಿ ಅದನ್ನು ಬಿಟ್ಟು ಮುಂದೆ ಹೋದರು ಅನ್ನೋದು ಇವತ್ತಿಗೂ ನನಗೆ ಅರ್ಥ ಆಗ್ತಾ ಇಲ್ಲ. ಮೈಕ್ರೋ ನ್ಯೂಟ್ರೆಂಟ್ ಸ್ಪ್ರೇ ಮಾಡ್ತಾ ಇದ್ದಾರೆ. ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸಲ್ಫರ್ಗೆ ಮಹತ್ವ ಕೊಡಿ, ನಿಮ್ಮ ಕ್ರಾಪ್ ಆಟೋಮೆಟಿಕ್ಲಿ 30% ಜಾಸ್ತಿ ಆಗುತ್ತೆ. ಭಾಳ ದೊಡ್ಡ ವಿಷಯ ಏನಲ್ಲ ಅದು. ಅದನ್ನು ಅರ್ಥ ಮಾಡ್ಕೊಂಡು ಯಾವಾಗ ಕೊಡಬೇಕು ಅನ್ನೋದು ಭಾಳ ಮುಖ್ಯ. ನನಗೆ ಯಶಸ್ಸು ಯಾವಾಗ ಸಿಕ್ತು ಅಂತಂದರೆ ಸೆಕೆಂಡ್ರಿ ನ್ಯೂಟ್ರೆಂಟಿಗೆ ನಾನು ಒತ್ತು ಕೊಟ್ಟಾಗ. ಮತ್ತು ಇಲ್ಲೊಂದಷ್ಟು ತಪ್ಪು ಮಾಹಿತಿಗಳು ಹೋಗ್ತಾ ಇರುತ್ತೆ. ತುಂಬ ಜನ ಕ್ಯಾಲ್ಶಿಯಂ ಕೊಡ್ತಾ ಇದ್ದೀವಿ ನಾವು ಅಂತ ಹೇಳ್ತಾರೆ. ಏನು ಅಂದರೆ ಸುಣ್ಣ ಇದೆಯಲ್ಲ, ಅದು ಅವೈಲೇಬಲ್ ಫಾರ್ಮಲ್ಲಿ ಇರಲ್ಲ. ಅದು ನಮ್ಮ ಸಾಯಿಲ್ ಕಂಡೀಷನರ್ಗಳಿದ್ದಾವೆ ಮತ್ತು ಸುಣ್ಣ ಇದೆ, ಅದನ್ನು ನಾವು ಪ್ಲ್ಯಾಂಟಿಗೆ ಸಿಗಲ್ಲ. ಅದು ನಮ್ಮ ಮಣ್ಣನ್ನು pH balance ಮಾಡೋದಕ್ಕೆ ನಾವು ಆ ಸುಣ್ಣನ ಬಳಕೆ ಮಾಡ್ತಾ ಇದ್ದೀವಿ. ಕ್ಯಾಲ್ಶಿಯಂ ನಮ್ಮ ಗಿಡಕ್ಕೆ ತಲುಪಿಸ್ಬೇಕು ಅಂದಾಗ ನೈಟ್ರೇಟ್ ಫಾರ್ಮಿಗೆ ಬ್ಲೆಂಡ್ ಆಗಿರೋ ಅಂಥದ್ದು, ಅಂದರೆ ಕ್ಯಾಲ್ಶಿಯಂ ನೈಟ್ರೇಟ್ ಆ ರೂಪದಲ್ಲಿ ಕೊಟ್ಟಾಗ ಮಾತ್ರ ಕ್ಯಾಲ್ಶಿಯಂ ಸಿಗುತ್ತೆ. ಅದರ ನೆಕ್ಸ್ಟು ಮೆಗ್ನೀಷಿಯಂ. ಮಾರ್ಕೆಟಲ್ಲಿ ನಮಗೆ ಮೆಗ್ನೀಷಿಯಮ್ಮು, ಪೊಟ್ಯಾಶು, ಸಲ್ಫರು ಬ್ಲೆಂಡ್ ಆಗಿರೋ ಅಂಥ ಪದಾರ್ಥಗಳು 4-5 ಇದೆ. ಉತ್ತಮ ಗುಣಮಟ್ಟದ ಗೊಬ್ಬರಗಳಿದ್ದಾವೆ. ಅದನ್ನು ನಾವು ಸಣ್ಣ ಪ್ರಮಾಣದಲ್ಲಿ, ಇವೆಲ್ಲ ಅಧಿಕವಾಗಿ ಬಳಸೋ ಅವಶ್ಯಕತೆ ಇಲ್ಲ. Pre monsoon, post monsoon only 50ರಿಂದ 75 gram ನೀವು ಒಂದು ಗಿಡಕ್ಕೆ ಸಪ್ಲೈ ಮಾಡಿ. ದಯವಿಟ್ಟು ಇದನ್ನು ನೀವು ಒಂದು ಎಕರೆಗೆ ಟ್ರಯಲ್ ಮಾಡಿ ನೋಡಿ, ಇಷ್ಟವರೆಗೂ ನೀವೆಷ್ಟು ಕಳ್ಕೊತಾ ಇದ್ರಿ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಅದು 2018ರಲ್ಲಿ 42 ಬ್ಯಾಗ್ ಪಾರ್ಚ್ಮೆಂಟ್ ಅರೇಬಿಕಾದಲ್ಲಿ ನಾವು ಹಾರ್ವೆಸ್ಟ್ ಮಾಡಿದ್ವಿ. ಮತ್ತು ಅದರ ನಂತರ ದಿನಗಳಲ್ಲಿ 28, 25, 30 ಬ್ಯಾಗು ನಿರಂತರವಾಗಿ ನಾವು ಅದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬರೀ ಪ್ರೊಡಕ್ಷನ್ ಅಲ್ಲ, ಅತ್ಯಂತ ಗುಣಮಟ್ಟದ ಕಾಫಿನ ನಾವು ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ. ಎ ಗ್ರೇಡ್ ಜಾಸ್ತಿ ಇದೆ, ಕಪ್ ಟೇಸ್ಟು ಚೆನ್ನಾಗಿದೆ. ಈ ಕಪ್ ಟೇಸ್ಟ್ ಯಾಕೆ ಚೆನ್ನಾಗಿ ಬರುತ್ತೆ ಅಂದರೆ ಕಂಪ್ಲೀಟ್ ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡಿದಾಗ ನಮಗೆ ಕಪ್ಪಿಂಗ್ ಕ್ವಾಲಿಟಿ ಸಿಗುತ್ತೆ. ಕಾಫಿ ನಿರ್ಧಾರ ಆಗೋದು ಕಪ್ಪಿಂಗ್ ಕ್ವಾಲಿಟಿ ಮೇಲೇ ಬೇಡಿಕೆ ಬರೋ ಅಂಥದ್ದು. ಹಾಗಾಗಿ ಅದಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕಾಗತ್ತೆ. ಅದರ ನಂತರ ಸ್ಪ್ರೇ ರೂಪದಲ್ಲಿ ನೀವು ಮೈಕ್ರೋ ನ್ಯೂಟ್ರೆಂಟನ್ನು ಕೊಡಬೇಕಾಗತ್ತೆ. ದಯವಿಟ್ಟು ಮಣ್ಣಿನ ಮುಖಾಂತರ ಮೈಕ್ರೋ ನ್ಯೂಟ್ರೆಂಟನ್ನು ಕೊಡೋದನ್ನು ಅವಾಯ್ಡ್ ಮಾಡಿ. ಯಾಕೆ ಅಂತಂದರೆ ಅವು ಬೋರಾನ್ ಇರ್ಬೋದು, ಜಿಂಕ್ ಇರ್ಬೋದು, ಅಷ್ಟು ಸುಲಭವಾಗಿ ಅಪ್ಟೇಕ್ ಆಗಲ್ಲ. ನೀವು ತಗೊಂಡೋಗಿ ಭೂಮಿಗೆ ಡೈರೆಕ್ಟ್ ಹಾಕಿದಾಗ ಅದು ಅಲ್ಲೇ ಇಟ್ಕೊಂಡ್ರೆ ಅದು ಒಂದ್ರ ಜೊತೆಗೆ ಇನ್ನೂ ಹಲವು ನ್ಯೂಟ್ರಿಷನನ್ನು ಅಲ್ಲೇ ಹಿಡಿದಿಟ್ಕೊಳ್ಳುತ್ತೆ. ನಮಗೆ ನಮ್ಮ ಭೂಮಿನಲ್ಲಿ ಟ್ರಬಲ್ ಆಗಿರೋದೇ ಹಾಗೆ ಫಾಸ್ಫರಸ್ ಅಲ್ಲೇ ಮಣ್ಣಲ್ಲೇ ಉಳ್ಕೊಂಡ್ರೆ ಪೊಟ್ಯಾಷಿಯಂ ಹೋಗೋಕೆ ಬಿಡೋದಿಲ್ಲ, ಅಥವಾ ನೆಕ್ಸ್ಟ್ ಜಿಂಕನ್ನು ಹೋಗಕ್ಕೆ ಬಿಡೋದಿಲ್ಲ, ಮೆಗ್ನೀಷಿಯಮ್ನ ಹೋಗಕ್ಕೆ ಬಿಡೋದಿಲ್ಲ. ಹಾಗಾಗಿ ಮಣ್ಣಲ್ಲಿ ನಮಗೆ ಅಲ್ಲೇ ನಿಲ್ಲ ಅಂಥದನ್ನು ಇದ್ದಂಗೆ ನಾವು ನೋಡ್ಕೋಬೇಕಾಗತ್ತೆ. ಈಗ ನಾವು ಮಣ್ಣು ಪರೀಕ್ಷೆ ಮಾಡಿಸಿದಾಗ ಫಾಸ್ಫರಸ್ ಜಾಸ್ತಿ ಬರ್ತಾ ಇದೆ ಅಂತ ತೋರಿಸ್ತಾ ಇರುತ್ತೆ, ಪೊಟ್ಯಾಶ್ ಜಾಸ್ತಿ ಇದೆ ಅಂತೇಳಿ. ಅದಕ್ಕೆ ಫಾಸ್ಫರಸ್ ನಮ್ಮ ಮಣ್ಣಲ್ಲಿ ಜಾಸ್ತಿ ಇದೆ ಅಂತ ನೀವು ಫಾಸ್ಫರಸ್ ಕಮ್ಮಿ ಮಾಡಿದ್ರೆ ನೀವು ಕ್ರಾಪನ್ನು ಕಳ್ಕೊತೀರಿ. ಏನಾಗಿರುತ್ತೆ ಅದು ಅವೈಲೇಬಲ್ ಫಾರ್ಮಲ್ಲಿ ಇರಲ್ಲ, ಅದು ಅಲ್ಲಿ ನಿಮಗೆ ಮಣ್ಣಲ್ಲಿ ತೋರಿಸ್ತಾ ಇರುತ್ತೆ, ಬಟ್ ಪ್ಲಾಂಟಿಗೆ ಸಿಗ್ತಾ ಇರಲ್ಲ. ಅದನ್ನು ನೀವು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಜೀವಾಮೃತದ ಮೊರೆ ಹೋಗಬೇಕಾಗತ್ತೆ. ಜೀವಾಮೃತನ ಹಾಕಿ ಮೈಕ್ರೋಬ್ಸ್ ಆ್ಯಕ್ಟಿವಿಟೀಸಲ್ಲಿ ನೀವು ಜಾಸ್ತಿ ಮಾಡಿದಾಗ ಅದಲ್ಲಿ ಅಪ್ಟೇಕ್ ಆಗುತ್ತೆ. ಹಾಗಾಗಿ ಆ ಥರ ಜೀವಾಣುಗಳನ್ನು ಉಪಯೋಗಿಸಿದಾಗ ನೀವು ಅಲ್ಲಿ ಮಣ್ಣಲ್ಲೇ ಉಳ್ಕೊಳ್ಳೋ ಅಂಥದ್ದು ಮೇಲ್ ಹೋಗಿ ಮಣ್ಣು ಆರೋಗ್ಯಕರವಾಗಿ ಇರುತ್ತೆ. ಇದನ್ನೆಲ್ಲ ನಾವು ಗಮನದಲ್ಲಿ ತಗೊಂಡು ನಾವು ತೀವ್ರವಾಗಿ ಅಂದರೆ ನಮ್ಮನ್ನು ನಾವು ಸಂಪೂರ್ಣ ನಾವು ಕೃಷಿನಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಇದೆಲ್ಲ ಅರ್ಥ ಆಗುತ್ತೆ. ಈ ಕ್ರಮನ ಅನುಸರಿಸಿ ಮತ್ತು ನಾವು ಜೀವಾಣುಗಳಿಗೂ ಮಹತ್ವ ಕೊಡ್ತೀವಿ. ನಮ್ದೇನಂತಂದರೆ ಗೊಬ್ಬರ ನಾನು ಎಷ್ಟು ಕೊಡ್ತೀನಿ ಅಂತ ಕೇಳಿದ್ರೆ 5 ರೌಂಡ್ ಗೊಬ್ಬರ ಕೊಡ್ತೀನಿ ನಾನು. ಅಂದರೆ ಕೆಲವ್ರು ಏನು ಹೇಳ್ತಾರೆ 300ರಿಂದ 400 ಗ್ರಾಮ್ ಅತಿ ದೊಡ್ಡ ತಪ್ಪು. ಒಂದು ಸರಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಗಿಡದ ಬುಡಕ್ಕೆ ಗೊಬ್ಬರ ಹಾಕೋದು ಭಾಳ ದೊಡ್ಡ ತಪ್ಪಾಗುತ್ತೆ. ದೊಡ್ಡ ಪ್ರಮಾಣದಲ್ಲಿ ಒಂದು 300, 350 ಗ್ರಾಮ್, 400 ಗ್ರಾಮ್ ಕೊಡ್ತಾ ಇದ್ದಾರೆ 3 ಕಂತಿನಲ್ಲಿ. 1 kg 200 gram ಆಯಿತು. ನಾನು ಕೊಡ್ತಾ ಇರೋ ಅಂಥದ್ದು 800ರಿಂದ 900 ಗ್ರಾಮ್ ಮಾತ್ರ 4ರಿಂದ 5 ಕಂತುಗಳಲ್ಲಿ. ಹೆಚ್ಚು ಕ್ವಾಂಟಿಟಿ ನಾನು ಗಿಡದ ಬುಡಕ್ಕೆ ಹಾಕಿದಾಗ ರೂಟ್ ಸಿಸ್ಟಮ್, ಫೀಡರ್ ರೂಟ್ಸ್ ಏನಿದೆ ಅದು ಏಟಾಗುತ್ತೆ, ಸತ್ತೋಗುತ್ತೆ, ಗೊಬ್ಬರ ಹೀರ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದನ್ನೇ ನೀವು ಸ್ಪ್ರೆಡ್ ಮಾಡೋ ಥರ ರಂಗೋಲಿ ಥರ ಹಾಕಬಾರ್ದು, ಸ್ಪ್ರೆಡ್ ಆಗಬೇಕು, ಆ ಕಾಳುಗಳು ಸ್ಪ್ರೆಡ್ ಆಗಬೇಕು. ಆಗ ಆ ರೂಟನ್ನು ಸುಡಲ್ಲ, ಅದು ಸ್ಕಾರ್ಚಿಂಗ್ ಮಾಡಲ್ಲ. ಅದು 150ರಿಂದ 200 ಗ್ರಾಮ್ ಮಾತ್ರ ಕೊಡಬೇಕು ಒಂದು ಸರಿಗೆ. ಆಗ ನಮ್ಮ ಮಣ್ಣಲ್ಲಿ ಸುಡಲ್ಲ, ಯಾವುದೇ ಎರೆಹುಳುಗಳಿಗಾಗಲಿ ಬೇರೆ ಏನಕ್ಕೂ ತೊಂದರೆ ಆಗಲ್ಲ. ಈ ಥರ ಕ್ರಮಗಳನ್ನು ಅನುಸರಿಸ್ಕೋಬೇಕಾಗತ್ತೆ. ಮತ್ತು ನಮ್ಮ ಗೊಬ್ಬರದ ಆಯ್ಕೆ, ನಾನು ಡೈರೆಕ್ಟ್ ಯೂರಿಯಾ ತರದ್ ಬಿಟ್ಟು ನಮ್ಮ ತೋಟಕ್ಕೆ 10 ವರ್ಷ ಆಯಿತು. ಯೂರಿಯಾದ ರೂಪದಲ್ಲಿ ನಾನು ನೈಟ್ರೋಜನ್ ಬಳಕೆ ಮಾಡ್ತಾ ಇಲ್ಲ. ಯೂರಿಯಾ ಅತಿ ಹೆಚ್ಚು ಮಣ್ಣನ್ನು ಹಾನಿ ಮಾಡುತ್ತೆ ಅಂತೇಳಿ ಅದನ್ನು ಸ್ಪ್ರೇ ರೂಪದಲ್ಲಿ ಕೊಡಬೇಕು ಅಂತ ನ್ಯಾನೋ ರೂಪಕ್ಕೆ ತಗೊಂಡೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನೈಟ್ರೋಜನ್ ಬದಲಿಗೆ ನೈಟ್ರೋಜನ್ ಬೇಕು, ಯೂರಿಯಾ ರೂಪದಲ್ಲಿ ಬೇಡ. ನೈಂಟಿನಾಲ್ ಇದೆ, ಕ್ಯಾಲ್ಶಿಯಂ ನೈಟ್ರೇಟ್ ಇದೆ, ಕ್ಯಾಲ್ಶಿಯಂ ನೈಟ್ರೇಟ್ ಸ್ಕಾರ್ಚಿಂಗ್ ಮಾಡಲ್ಲ. ಹಾಗಾಗಿ ನಾವು ಈ ಥರದನ್ನು ಅಳವಡಿಸ್ಕೋಬೇಕಾಗತ್ತೆ. ಪೊಟ್ಯಾಶು, ಮೆಗ್ನೀಷಿಯಮ್ಮು, ಸಲ್ಫರ್ ಎಲ್ಲ ನ್ಯಾಚುರಲ್ ಸೋರ್ಸಲ್ಲೇ ಸಿಗ್ತಾ ಇದೆ, ಸ್ವಲ್ಪ ದುಬಾರಿ. ಬಟ್ ನಾನು ಬಳಸ್ತಾ ಇರೋಂಥದ್ದೆಲ್ಲ ಮಣ್ಣಿಗೆ ಹಾನಿ ಮಾಡ್ದಲೇ ಇರೋಂಥ ಗೊಬ್ಬರಗಳು, ಸ್ವಲ್ಪ ಎಕ್ಸ್ಪೆನ್ಸಿವ್. ಮತ್ತು ನಾವು ಕ್ರಿಮಿನಾಶಕಗಳನ್ನು ಬಳಸ್ತಾ ಇರೋಂಥದ್ದೆಲ್ಲ ವಿಷ ಕ್ಯಾರಿ ಆಗಲ್ಲ, ನೇಚರ್ಗೆ ತುಂಬ ತೊಂದರೆ ಮಾಡಲ್ಲ, ಬಟ್ ತುಂಬ ಎಕ್ಸ್ಪೆನ್ಸಿವ್. ನಾವು ಲಾಭದಾಯಕವಾಗಿ ಕೃಷಿ ಮಾಡಿದಾಗ ಅದನ್ನೆಲ್ಲ ನಾವು ಅಳವಡಿಸ್ಕೋಬೋದು. ಉದಾಹರಣೆಗೆ ಒಂದು ಕ್ಲೋರೋಫರಿಪಾಸ್ ಅಂತ ಇಟ್ಕೊಳ್ಳಿ, ಅದನ್ನು ಡ್ರಂಚ್ ಮಾಡಿದ್ರೆ 350-400 ರೂಪಾಯಿ ಅದು. ನಾನು ಬಳಸ್ತಾ ಇರೋಂಥದ್ದು 4,500-5,000 ರೂಪಾಯಿ ಲೀಟ್ರು. ಈ 400 ರೂಪಾಯಿ ವರ್ಸಸ್ 4,000 ಅಂತ ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಮಗೆ ಅಧಿಕ ಲಾಭ ತಗೋತಾ ಇದ್ದಾಗ ಇದನ್ನೆಲ್ಲ ಬಳಸ್ಬೋದು. ಹಾಗಾಗಿ ನಿಮ್ಮ ಆಯ್ಕೆ ಯಾವುದು ನಮಗೆ ನೇಚರ್ಗೆ ಮತ್ತು ನಮ್ಮ ಭೂಮಿಗೆ ಹಾನಿ ಮಾಡುತ್ತೆ, ಎರೆಹುಳುಗಳಿಗೆ ಮೈಕ್ರೋಬ್ಸ್ಗೆ ಹಾನಿ ಮಾಡುತ್ತೆ, ಅದನ್ನು ನೀವು ಬಿಟ್ಟು ಒಳ್ಳೆ ಗೊಬ್ಬರಗಳನ್ನು ಆಯ್ಕೆ ಮಾಡಿಕೊಂಡಾಗ ನಿಮಗಿದೆಲ್ಲ ಸಾಧ್ಯ ಆಗುತ್ತೆ. ನನಗೆ ಹೆಮ್ಮೆ ಇದೆ, ನನ್ನ ಮಣ್ಣು ಆರೋಗ್ಯವಾಗಿದೆ. ಯಾಕೆಂದರೆ ಈ ವರ್ಷ ನಾನು 1 ಎಕರೆನಲ್ಲಿ ಅರೇಬಿಕನ 50 ಚೀಲ ಪಾರ್ಚ್ಮೆಂಟು ಟಾರ್ಗೆಟ್ ಮಾಡ್ತಾ ಇದ್ದೀನಿ. 50 ಬ್ಯಾಗ್ ತೊಗೋಬೇಕು ಅಂದರೆ ನಾವು 25-30 ವರ್ಷದಿಂದ ನಾವು ಇದೇ ಥರ ಫಾರ್ಮಿಂಗ್ ಮಾಡ್ಕೊಬತ್ತಿರೋದ್ರಿಂದ ಮಣ್ಣು ಸಾಯುತ್ತೆ, ಮಣ್ಣು ಏನು ಆಗುತ್ತೆ ಅನ್ನೋ ಆತಂಕ ಖಂಡಿತವಾಗಿ ಬೇಡ. ನಾವು ಒಂದಷ್ಟು ಜವಾಬ್ದಾರಿ ತೊಗೊಂಡು ಮಾಡಿದಾಗ ಆ ಥರ ಏನಾದ್ರು ಆಗಬೇಕಾಗಿತ್ತು ಅಂದರೆ ನಾನು ಈ ವರ್ಷ 50 ಚೀಲ ತಗೊಳಕ್ಕೆ ಆಗ್ತಾ ಇರಲಿಲ್ಲ. ನಮ್ಮದು RS certified ಅಂದರೆ ಪ್ರತಿ ವರ್ಷ ನೀರು ಪರೀಕ್ಷೆ ಆಗುತ್ತೆ, ಮಣ್ಣು ಪರೀಕ್ಷೆ ಆಗುತ್ತೆ, ಅದರಲ್ಲೆಲ್ಲವೂ ಪಾಸಾಗಿರೋದ್ರಿಂದ ಏನೂ ತೊಂದರೆ ಇಲ್ಲ. ಇದನ್ನೆಲ್ಲ ಅಳವಡಿಸ್ಕೊಂಡು ಲಾಭದಾಯಕವಾಗಿ ನಾವು ಕಾಫಿನ ಬೆಳಿಬೋದು. ಖರ್ಚು ಸ್ವಲ್ಪ ಜಾಸ್ತಿ ಬರುತ್ತೆ. ಇಲ್ಲೇನಂದರೆ ಪ್ಲಾಂಟೇಶನ್ಗೆ ನಾವು ದುಡ್ಡು ಹಾಕಿದ್ರೆ ಮಾತ್ರ ನಾವು ವಾಪಸ್ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. 50 ಚೀಲ ಕೆಲವ್ರಿಗೆ ಆಶ್ಚರ್ಯ ತರ್ಬೋದು. ಮೊನ್ನೆ ಯಾರೋ ಕೇಳ್ತಾ ಇದ್ರು, ನನಗೆ 10 ಚೀಲ ಬೆಳೆಯೋದಕ್ಕೆ ನನಗೆ ಕಷ್ಟ ಆಗ್ತಾ ಇದೆ ಎಕರೆಗೆ, ನೀವು ಹೆಂಗೆ 50 ಚೀಲ ಬೆಳಿತೀರಿ, ಡಬ್ಬಲ್ ಬೆಳಿಬೋದು, 50 ಹೆಂಗೆ ಅಂತ. ಭಾಳ ಸಿಂಪಲ್ ಇದೆ. ಏನಂದರೆ ಅರೇಬಿಕಾ 5x5 Chandragiri ಏನಿದೆ, ಯಾರನ್ನಾರನ್ನ ಕೇಳ್ತೀನಿ ಹಂಗಂದವ್ರಿಗೆ, 3 kg ಕುಯ್ಯೋಕ್ಕಾಗತ್ತಾ ಒಂದು ಗಿಡದಲ್ಲಿ ನಿಮಗೆ? ಓನ್ಲಿ 3 kgs. ಅದಕ್ಕಿಂತ ಜಾಸ್ತಿ ಕುಯ್ಬೋದು. 3 kg ಕುಯ್ದರೆ 22 ಚೀಲ ಕಾಫಿ ಎಕರೆಗೆ. ನಾನೀಗ 50 ಚೀಲ ಟಾರ್ಗೆಟ್ ಮಾಡ್ತಿರೋದು 6.5 kg ಒಂದು ಗಿಡದಲ್ಲಿ ಫ್ರೂಟ್ ಕುಯ್ಬೇಕು. ಎಲ್ಲ ಗಿಡದಲ್ಲೂ ನಾನು 6.5 kg ಹಣ್ಣು ಕುಯ್ದರೆ ನನಗೆ 50 kgಗೆ ರೀಚ್ ಆಗ್ತೀನಿ. 2018ರಲ್ಲಿ ಅದೇ ಬ್ಲಾಕಲ್ಲಿ ನಾನು 42 ಬ್ಯಾಗ್ ಹಾರ್ವೆಸ್ಟ್ ಮಾಡಿದ್ದೀನಿ. 8 ಬ್ಯಾಗ್ ಹೆಚ್ಚು ನಿರೀಕ್ಷೆ ಈ ವರ್ಷ ಮಾಡ್ತಾ ಇದ್ದೀನಿ. ಗಿಡದ ಎತ್ತರನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಅರ್ಧಂಬರ್ಧ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ನಮ್ಮದು ತೋಟದಲ್ಲಿ ಅರೇಬಿಕ ಇರೋ ಅಂಥದ್ದು 6, 7, 8 ಅಪ್ ಟು 10 ಫೀಟ್ವರೆಗೂ ನಾವು ಅರೇಬಿಕ ಗಿಡನ ಪೋಷಣೆ ಮಾಡಿ ಇಟ್ಕೊಂಡಿದ್ದೀವಿ. ಕೆಲವು ಗಿಡದಲ್ಲಿ 18 kgವರೆಗೂ ಇದೆ. ಒಂದೇ ಗಿಡದಲ್ಲಿ 18 kg, ಇನ್ಯಾವುದ್ರಲ್ಲೂ ಕಡಿಮೆ ಇರುತ್ತೆ, 2 kg ಇರುತ್ತೆ. ಆ್ಯಾವ್ರೇಜ್ ನಮಗೆ 6.5 kg ಸಿಕ್ಕಿದ್ರೆ 50 kgನ ನಾವು ಟಾರ್ಗೆಟ್ ಮಾಡ್ಬೋದು. ಇದು ಭಾಳ ವಿಶೇಷ ಏನಲ್ಲ. ಬ್ರೆಜಿಲ್ಗೆ ಹೋಗಿದ್ದೆ. ಬ್ರೆಜಿಲಲ್ಲಿ ಹಲವಾರು ತೋಟಗಳ ವೀಕ್ಷಣೆ ಮಾಡಿದಾಗ ಅಲ್ಲಿ 50ರಿಂದ 60 ಚೀಲ ಕಾಫಿನ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ. ಭಾಳ ವಿಶೇಷವಾಗಿ ಏನು ನಾನು ಕುಯ್ತಾ ಇರೋಂಥದ್ದಲ್ಲ. ಅಲ್ಲಿ ಅವ್ರು ಕುಯ್ತಾ ಇದ್ದಾರೆ ಅಂದರೆ ನಮಗೆ ಯಾಕೆ ಆಗ್ತಾ ಇಲ್ಲ? ನಾವು ಕೆಲವನ್ನ ಅಳವಡಿಸ್ಕೋತಾ ಇಲ್ಲ, ಬರೀ ಗೊಂದಲದಲ್ಲಿದ್ದೀವಿ. ನಾನು ಗೊಬ್ಬರ ಹಾಕಬೇಕಾ ಬೇಡವಾ, ಈ ಔಷಧಿ ಹೊಡಿಬೇಕಾ ಬೇಡವಾ. ಕಾಫಿಗೆ ಅಂತ ಏನು ಒಂದು ಗೈಡೆನ್ಸ್ ಇದೆ, ಇಷ್ಟು ಕ್ರಮ ಅನುಸರಿಸ್ಬೇಕು ಅಂತ ಕಾಫಿ ಬೋರ್ಡ್ ಹೇಳಿದೆ. ಅದ್ರ ಪ್ರಕಾರ ನಾವು ಹೋದರೆ ಒಂದಷ್ಟು ನಮ್ಮ ನಾಲೆಡ್ಜನ್ನೇ ನಾವು ಅದಕ್ಕೆ ಸೇರಿಸ್ಕೊಂಡು ಮಾಡಿದಾಗ ಖಂಡಿತವಾಗೂ ನಾವು ಮಾಡ್ಬೋದು. ಇನ್ನು ರೋಬಸ್ಟ ವಿಚಾರಕ್ಕೆ ಬಂದರೆ 60ರಿಂದ 70 ಚೀಲ ಭಾಳ ಈಸಿಯಾಗಿ ಕುಯ್ಬೋದು. ಅರೇಬಿಕಾ ಕುಯ್ಯೋಕ್ಕೆ ಕಷ್ಟ ಆಗುತ್ತೆ. 100 ಬ್ಯಾಗ್ವರೆಗೂ ಕುಯ್ದಿರೋ ಉದಾಹರಣೆ ಇದೆ. 100 ಬ್ಯಾಗು ಕುಯ್ಬೋದು ಚೆರಿನ. ಒಂದಷ್ಟು ಕ್ರಮ ಅನುಸರಿಸ್ಬೇಕು. ಒಂದು ಎಕರೆಗೆ 500 ಗಿಡ ಇದೆ ಅಂತ ಇಟ್ಕೊಳ್ಳಿ, 500 ಪ್ಲಾಂಟ್ಸ್ ಆ್ಯಾವ್ರೇಜ್. ಒಂದು ಗಿಡದಲ್ಲಿ 10 kg target ಮಾಡಿದ್ರೆ ನಮಗೆ 45 ಚೀಲ ಕಾಫಿ ಆಯಿತು. 10 kg fruits, ಅಷ್ಟು ದೊಡ್ಡ ಗಿಡದಲ್ಲಿ 10 kg ಕುಯ್ಯೋಕ್ಕಾಗೋದಿಲ್ವಾ?
ಒಂದು ಗಿಡ ನೀವು ಹೋಗಿ ಚೆಕ್ ಮಾಡಿ ನೋಡಿ 40 kgವರೆಗೂ ಇರುತ್ತೆ. ಅಂದರೆ ಅಷ್ಟು ಗಿಡದಲ್ಲಿ ಕ್ರಾಪ್ ಸಿಗ್ತಾ ಇರಬೇಕು ನಮಗೆ. ಆ ಥರ ನಾವು ನಿರ್ವಹಣೆನ ಮಾಡಬೇಕಾಗತ್ತೆ. ಅದಕ್ಕೆ ಎಷ್ಟು ಬೇಕಾಗುತ್ತೆ ನ್ಯೂಟ್ರಿಷನ್? ನಾನು ಮುಖ್ಯವಾಗಿ ಇನ್ನೂ ಮತ್ತೆ ಸ್ಟ್ರೆಸ್ ಮಾಡಿ ಹೇಳ್ತೀನಿ, ಇಲ್ಲಿ ಸೆಕೆಂಡ್ರಿ ನ್ಯೂಟ್ರಿಯೆಂಟಿಗೆ ಇಗ್ನೋರ್ ಮಾಡ್ತಾ ಇದ್ದೀರಾ ಎಲ್ಲ. ಸೆಕೆಂಡ್ರಿ ನ್ಯೂಟ್ರಿಯೆಂಟಿಗೆ ಒತ್ತು ಕೊಡಿ. ಕ್ಯಾಲ್ಶಿಯಂ ನೈಟ್ರೇಟ್ ಸಣ್ಣ ಪ್ರಮಾಣದಲ್ಲಿ 2 ಸರಿ ಕೊಡಿ. ಗುಣಮಟ್ಟದ ಗೊಬ್ಬರ, ಮಣ್ಣು ಹಾಳಾಗ ಅಂತ ಗೊಬ್ಬರನ ಖಂಡಿತ ಹೇಳ್ತಾ ಇಲ್ಲ. ಮೆಗ್ನೀಷಿಯಂ, ಸಲ್ಫರ್, ಪೊಟ್ಯಾಶ್ ಕಾಂಬಿನೇಷನ್ ಇರೋ ಅಂಥ ಗೊಬ್ಬರ ನ್ಯಾಚುರಲ್ ಸೋರ್ಸ್, ಆರ್ಗ್ಯಾನಿಕ್ ಸರ್ಟಿಫೈಡ್ ಇರೋ ಅಂಥವು ಸಿಗ್ತಾ ಇದ್ದಾವೆ. ಅದನ್ನು ನೀವು 2 ಸರಿ 100-100 ಗ್ರಾಮ್ ಕೊಡಿ. ಶನಿವಾರ ಸಂತೆ ಹತ್ರ ಹೋಗುವಾಗ ಒಂದು ತೋಟ ವೀಕ್ಷಣೆ ಮಾಡ್ಕೊಂಡೋದೆ ಕರೆದಿದ್ರು. ಭಾಳ ಕಷ್ಟಪಟ್ಟಿದ್ರೆ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಕ್ರಾಪು ಹೇಳೋವಷ್ಟು ಮಟ್ಟಿಗಿಲ್ಲ, ಅವರಿಗೆ ಅಸಮಾಧಾನ ಇತ್ತು. ನಾನು ಬರ್ಕೊಟ್ಟೆ, ನೆಕ್ಸ್ಟ್ ಇಯರ್ಗೆ ಸರ್ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ ಒಂದು ನೀವು ಅದಕ್ಕೆ ಆ್ಯಡ್ ಮಾಡಿ ನಿಮ್ಮದು 1 ಟನ್ ಎಬೋವ್ ಹೋಗುತ್ತೆ ಕಾಫಿ ಅಂತ. ಹಾಗಾಗಿ ಈ ಥರ ಕ್ರಮನ ಅನುಸರಿಸ್ಕೆ ನಾವು ಬೆಳೆದ್ರೆ ಭಾಳ ಲಾಭದಾಯಕವಾಗಿ ಕೃಷಿ ಮಾಡ್ಬೋದು. ಹಲವಾರು ಜನ ಇಲ್ಲಿ ನಮ್ಮ ತೋಟ ವೀಕ್ಷಣೆ ಮಾಡಿರೋರು ಇದ್ದೀರಾ. ಮತ್ತು ನಾನು ಏಲಕ್ಕಿನೂ ಬೆಳೀತಾ ಇದ್ದೀನಿ. ಏಲಕ್ಕಿ ಎಕರೆಗೆ 450ರಿಂದ 500 kgವರೆಗೂ ನಾವು ಪ್ರೊಡಕ್ಷನ್ ತೆಗಿತಾ ಇದ್ದೀವಿ. ಎಷ್ಟು ಲಾಭದಾಯಕ ಅಲ್ವಾ? ಹಾಗಾಗಿ ಅಡಿಕೆನೂ ಅಷ್ಟೇ, ಅಡಿಕೆನೂ ನಮಗೆ ಆ್ಯಾವ್ರೇಜ್ ನಾವೆಲ್ಲ ಲೆಕ್ಕ ಹಾಕೋದು ಒಂದು ಎಕರೆಗೆ ಎಷ್ಟು ಬರುತ್ತೆ ಅಂತ ನಾವು ಲೆಕ್ಕ ಹಾಕೋದಿಲ್ಲ. ಒಂದು ಮರಕ್ಕೆ ನಾವು ಎಷ್ಟು ಅಡಿಕೆ ಕೊಯ್ತೀವಿ, ಒಂದು ಗಿಡ ಏಲಕ್ಕಿನಲ್ಲಿ ಎಷ್ಟು kg ಏಲಕ್ಕಿ ಕೊಯ್ತೀವಿ, ಅರೇಬಿಕಾದಲ್ಲಿ ಎಷ್ಟು, ಈ ಥರ ಲೆಕ್ಕ ಹಾಕೊಂಡು ಪ್ರತಿ ಗಿಡನೂ ನೀವು ಗಮನಿಸಿದ್ರೆ ನೀವು ಖಂಡಿತವಾಗೂ ಅತಿ ಹೆಚ್ಚು ಲಾಭದಾಯಕವಾಗಿ ಕೃಷಿನ ಮಾಡ್ಬೋದು. ಮತ್ತು ಒಂದಷ್ಟು ನಮ್ಮಲ್ಲಿ ಗೊಂದಲಗಳನ್ನು ಇಟ್ಕೊಳ್ಳೋದು ಬೇಡ. ಮತ್ತು ರೋಬಸ್ಟ ನೆರಳನ್ನು ಅತಿಯಾಗಿ ಕಡಿಮೆ ಮಾಡಿ ಕ್ರಾಪ್ ಜಾಸ್ತಿ ಬರ್ಬೋದು, ಟೆಂಪ್ರವರಿ ಆಗುತ್ತೆ. ನಮ್ದೇನು ಚಾಲೆಂಜಿಂಗ್ ಅಂದರೆ ಮರನೂ ಇಟ್ಕೋಬೇಕು, ನೇಚರ್ಗೂ ತೊಂದರೆ ಆಗ್ಬೋದು. ಮರ ಇಟ್ಕೋಬೇಕು, 50 ಚೀಲ ಕಾಫಿ ಕೊಯ್ಬೇಕು. ಅದು ನಾವು ಪ್ರಯತ್ನ ಮಾಡ್ತಾ ಇದ್ದೀನಿ, ಅದರಲ್ಲಿ ನಾವು ಸಕ್ಸಸ್ಸು ಆಗಿದ್ದೀವಿ. ಓಪನ್ ಮಾಡಿದ ತಕ್ಷಣವೇ ಕ್ರಾಪ್ ಜಾಸ್ತಿ ಬರುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ನು ನಾವು ಕಳ್ಕೋಬಾರ್ದು. ಭೂಮಿಗೆ ಒಣ ತರ್ಗುಗಳು, ಎಲೆ, ಹಸಿರು ಎಲೆಗಳು ಅದು ಟನ್ಗಟ್ಟಲೆ ನಮ್ಮ ಭೂಮಿಗೂ ಬೀಳಬೇಕು. ಮರನೂ ನಾವು ಇಟ್ಕೋಬೇಕಾಗತ್ತೆ. ಅಷ್ಟು ಮರ ಇಟ್ಕೊಂಡು ನಾವು ಇಂತಿಷ್ಟು ಮರ ಮತ್ತು ಕಂಬ ಮಾಡಿಟ್ಟಿರ್ತಾರೆ ಕೆಲವರು, ಕಂಪ್ಲೀಟ್ ಓಪನ್ ಮಾಡಿ, ಅದು ತಪ್ಪಾಗುತ್ತೆ. ಹಲವಾರು ದಿನಗಳಲ್ಲಿ ಭೂಮಿ ಬರಡಾಗೋಂಥ ಚಾನ್ಸಸ್ ಇದೆ, ಮೈಕ್ರೋಬ್ಸಿಗೆ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಅತಿ ಹೆಚ್ಚು ಗಮನ ಕೊಟ್ಟು ಅದನ್ನು ಮಾಡಬೇಕಾಗತ್ತೆ. ಅತಿಯಾಗಿ ನೆರಳಿಟ್ಕೊಂಡ್ರೂ ತಪ್ಪಾಗತ್ತೆ. ಸ್ಟ್ರೆಸ್ ಮ್ಯಾನೇಜ್ಮೆಂಟು ನಾವು ಮಾಡಬೇಕಾಗತ್ತೆ. ಮರಗಸಿ ಮಾಡೋದೇನಕ್ಕೆ ನಾವು ಸ್ಟ್ರೆಸ್ ಮ್ಯಾನೇಜ್ಮೆಂಟು. ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತಂದ್ರೇನು? ಗಿಡಕ್ಕೆ ಒತ್ತಡ ಕೊಡೋ ಅಂಥದ್ದು. ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಪ್ಲಾಂಟಿಗಲ್ಲ, ನಮಗೂ ಬೇಕಾಗುತ್ತೆ. ನಮಗೂ ಅನಾಯಾಸವಾಗಿ ಎಲ್ಲ ಸಿಗ್ತಿದ್ರು ನಾವೇನು ಮಾಡೋಕ್ಕೆ ಹೋಗಲ್ಲ. ನಮಗೂ ತೊಂದರೆಗಳು ಬಂದಾಗ ನಾವು ಸ್ಟ್ರಾಂಗಾಗಿ ಹೋಗ್ತೀವಿ, ಅದನ್ನು ಸರಿ ಮಾಡ್ಕೋಬೇಕು ಅಂತ. ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂದರೆ ಗಿಡನ ಹೆದರ್ಸೋದು. ನನ್ನ ಅರ್ಥದಲ್ಲಿ ಹೇಳಬೇಕಂದ್ರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಅದಕ್ಕೆ ನಾವು ನೀರು ಕೊಡದಲ್ಲೇ ಡ್ರೈ ಮಾಡಿದಾಗ ಆ ಗಿಡ ಒಣಗ ಲೆವೆಲಿಗೆ ಹೋಗುತ್ತೆ. ಅದಕ್ಕೆ ಭಯ ಆಗುತ್ತೆ, ನನ್ನ ಸಂತತಿ ನಾಶ ಆಗುತ್ತೆ ಅಂತೇಳಿ ಅದು ಪ್ರೊಡಕ್ಷನ್ ಕಡೆಗೆ, ಅಂದರೆ ಅದರ ಮರಿ ಅಂದರೆ ಏನು ಕಾಫಿ ಕಾಯಿ ಮೆಣಸೆಲ್ಲ ಬಿಡುತ್ತೆ. ಆ ಸ್ಟ್ರೆಸ್ ಆದಾಗ ಪ್ರೊಡಕ್ಷನ್ ಕಡೆಗೆ ಜಾಸ್ತಿ ಒತ್ತು ಕೊಡುತ್ತೆ. ಆವಾಗ ಮತ್ತೆ ಅದು ಸಾಯ ಹಂತಕ್ಕೆ ಹೋದಾಗ ನಾವು ನೀರು ಕೊಟ್ಟು ಪೋಷಣೆ ಮಾಡ್ತೀವಿ. ಅದು ನಮಗೆ ಸ್ಟ್ರೆಸ್ ಮ್ಯಾನೇಜ್. ಸ್ಟ್ರೆಸ್ಸಿಗೆ ಹೋದಾಗ ಯಾವುದೇ ಜೀವಿ ಪ್ರೊಡಕ್ಷನ್ ಕಡೆಗೆ ಅದರ ಸಂತತಿನ ಅಭಿವೃದ್ಧಿ ಮಾಡೋದಕ್ಕೆ ಅದು ಪ್ರಯತ್ನ ಮಾಡುತ್ತೆ. ಅದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ನಂದು ಕೃಷಿ ಏನಿದೆ ಅಂತ ಅಂದರೆ ನ್ಯೂಟ್ರಿಷನ್ ಕ್ವಾಲಿಟಿ ಗುಣಮಟ್ಟದ ಔಷಧಿ ಗೊಬ್ಬರಗಳಿಗೆ ನಾನು ಒತ್ತು ಕೊಟ್ಟಿದ್ದೀನಿ.
ಗುಣಮಟ್ಟದ ಗೊಬ್ಬರಗಳು ಅಂದಾಗ ಒಂದಷ್ಟು ಪ್ರೈಸ್ ಜಾಸ್ತಿ ಇರುತ್ತೆ. ತುಂಬ ಚೀಪ್ ಕ್ವಾಲಿಟಿ ಗೊಬ್ಬರ ಔಷಧಿನ ದಯವಿಟ್ಟು ತಗೋಬೇಡಿ, ಭೂಮಿ ಹಾಳಾಗುತ್ತೆ. ಕಳೆನಾಶಕ ಯಾವುದೇ ಕಾರಣಕ್ಕೂ ಬಳಕೆ ಮಾಡಬೇಡಿ. ನಾವು ಕಳೆನಾಶಕ ಬಳಸ್ತಾ ಇದ್ದೀವಿ ಅಂದರೆ ಭೂಮಿ ಮೇಲೆ ಮಾಡ್ತಿರೋಂಥ ಘನಘೋರ ಅಪರಾಧ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಮೈಕ್ರೋಬ್ಸಿಗೆ ನಾವು ಒತ್ತು ಕೊಡ್ತಾ ಗೊಬ್ಬರ ಹಾಕಿದಾಗ ನಮಗೆ ಆ ಜಾಗದಲ್ಲಿ ಮಾತ್ರ ಒಂದಷ್ಟು ಮೈಕ್ರೋಬ್ಸ್ ಕಡಿಮೆ ಆಗ್ಬೋದು. ಕಳೆನಾಶಕ ಹೊಡೆದಾಗ ಪ್ರತಿ ಇಂಚಿಗೂ ನಾವು ಸ್ಪ್ರೇ ಮಾಡ್ತೀವಿ, ಅಷ್ಟು ಕೋಟ್ಯಾಂತರ ಜೀವಿಗಳು ನಾಶ ಆಗ್ತವೆ, ಮತ್ತೆ ಅಭಿವೃದ್ಧಿ ಆಗ್ತವೆ, ಬಟ್ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಕಳೆನಾಶಕ ಹೊಡೆದಲ್ಲಿ ಇನ್ನೇನು ಮಾಡ್ಬೋದು, ಕಳೆ ತುಂಬ ಬರುತ್ತೆ ಅಂದರೆ ವೀಡಿಂಗ್ ಮೆಷಿನ್. ಕೆಲವ್ರು ಹೇಳ್ತಾ ಇರ್ತಾರೆ, ನಮ್ಮ ತೋಟದಲ್ಲಿ ಕಳೆ ತುಂಬ ಬಂದ್ಬಿಡುತ್ತೆ ಸರ್ ವೀಡಿಂಗ್ ಮೆಷಿನ್ ಯೂಸ್ ಮಾಡಿದ್ರೆ, ಅದಕ್ಕೆ ಆತಂಕ ಪಟ್ಕೋತಾರೆ. ನಾನೇನು ಆತಂಕ ಪಟ್ಕೋತೀನಿ ಅಂದರೆ, ನಮ್ಮ ತೋಟದಲ್ಲಿ ಕಳೆ ಕಮ್ಮಿ ಬಂತು ಅಂದರೆ ನಂಗೆ ಟೆನ್ಷನ್ ಆಗುತ್ತೆ, ನಮ್ಮ ಭೂಮಿ ಏನಾದ್ರು ಹಾಳಾಗ್ಬಿಡ್ತಾ ಅಂತ. ಅತಿ ಹೆಚ್ಚು ನಿಮ್ಮ ತೋಟದಲ್ಲಿ ಕಳೆ ಬರ್ತಾ ಇದೆ ಅಂದರೆ ನಿಮ್ಮ ಮಣ್ಣು ಆರೋಗ್ಯವಾಗಿದೆ ಅಂತ ಅರ್ಥ. ಹುಲ್ಲು ಹಸಿರೆಲ್ಲ ಏನು ಬರುತ್ತೆ ಬಯೋಮಾಸ್, ಅದು ಅಷ್ಟು ಕಟ್ಟಾಗಬೇಕು, ನಿಮ್ಮ ಭೂಮಿ ಸೇರಬೇಕು, ಅದು ಅಷ್ಟು ಕಟ್ಟಾಗಬೇಕು, ಭೂಮಿ ಸೇರಬೇಕು. ಅದನ್ನು ಖಂಡಿತ ಕೊಲ್ಲಬೇಡಿ. ಟನ್ಗಟ್ಟಲೆ ನಾವು ಗೊಬ್ಬರನ ಆಚೆಯಿಂದ ತಂದು ಹಾಕ್ತೀವಲ್ಲ, ನೀವೇನು ಕಳೆನ ಕಟ್ ಮಾಡಿ ಭೂಮಿಗೆ ಸಿಗ್ತೀರಿ, ಅದು ಬೆಲೆ ಕಟ್ಟಲು ಆಗದೇ ಇರೋ ಅಂಥ ಗೊಬ್ಬರ. ಈ ಥರ ನಾವು ಒತ್ತು ಕೊಟ್ಟಾಗ ನಮಗೆ ಮೈಕ್ರೋಬ್ಸ್ ಜಾಸ್ತಿ ಆಗುತ್ತೆ. ಎಲ್ಲಿಂದನೂ ಮೈಕ್ರೋಬ್ಸ್ ತರಬೇಕಾಗಿಲ್ಲ, ನಮ್ಮ ಭೂಮಿನಲ್ಲೇ. ಒಂದು ತಿಳ್ಕೊಳ್ಳಿ, ಮೈಕ್ರೋಬ್ಸು ಸೂಕ್ಷ್ಮ ಜೀವಿಗಳು ನಿಮ್ಮ ಭೂಮಿನಲ್ಲಿ ಇಲ್ಲ ಅಂದರೆ ಒಂದು ಕಳೆನೂ ಹುಟ್ಟೋದಿಲ್ಲ, ಒಂದು ಹುಲ್ಲು ಹುಟ್ಟೋದಿಲ್ಲ. ಎಷ್ಟೇ ಗೊಬ್ಬರ ಹಾಕಿರೂ ಹುಟ್ಟಲ್ಲ. ಮೈಕ್ರೋಬ್ಸ್ ಅಲ್ಲಿದೆ ಅಂದರೆ ಒಂದು ಕಳೆ ಬರುತ್ತೆ. ಉದಾಹರಣೆಗೆ ಮರಳುಗಾಡಲ್ಲಿ ಹೋಗಿ ನೋಡಿ, ಅಲ್ಲಿ ಸೂಕ್ಷ್ಮ ಜೀವಿಗಳಿಲ್ಲ, ಏನಾರು ಇತ್ತು ಅಂದರೆ ಅಲ್ಲೊಂದು ಸಣ್ಣ ಕಳೆ ಬಂದಿರುತ್ತೆ. ಹಾಗಾಗಿ ಕಳೆ ಬಂದರೆ ಬೇಜಾರು ಮಾಡ್ಕೊಬೇಡಿ, ಕಳೆ ಹೆಚ್ಚು ಬರ್ಸೋ ಅಂತ ಪ್ರಯತ್ನ ಮಾಡಿ. ನಾವು ತಗೊಂಡೋಗಿ ಹಾಕ್ತೀವಿ ಹುರುಳಿ, ತಡ್ಡಿ ಈ ಥರದ್ದೆಲ್ಲ ನಿಮ್ಮ ಭೂಮಿ ಬಯಲು ಬಯಲಲ್ಲಿ ಚೆಲ್ಲಿ ಬಯೋಮಾಸ್ ಬಂದಮೇಲೆ ನೀವು ಇದು ಮಾಡಿ. ಮತ್ತು ಸೌದೆಗಳೆಲ್ಲನೂ ಆಚೆ ಹಾಕ್ತಾ ಇದ್ದೀರಾ, ಸೌದೆ ಮಾರಾಟ ಮಾಡೋ ಅಂಥ ಪದ್ಧತಿ ಇದೆ. ನಮ್ಮ ತೋಟದಲ್ಲಿ ನಾವು ಸೌದೆ ಆಚೆ ಕಳಿಸೋದಿಲ್ಲ, ಅಲ್ಲೇ ಪೀಸ್ ಪೀಸ್ ಮಾಡಿ ಆ ಭೂಮಿ ಹಾಕ್ತೀವಿ. ಮೈಕ್ರೋಬ್ಸ್ಗೆ ಅತಿ ಹೆಚ್ಚು ಆಹಾರ, ಅದಕ್ಕೆ ವರ್ಷಗಟ್ಟಲೆ ಆಹಾರ ಸಿಗುತ್ತೆ. ಅದಕ್ಕೆ ಅಲ್ಲೊಂದು ಶೆಡ್ಡರ್ ಇಟ್ಕೊಂಡಿದ್ರು, ಅದನ್ನು ನಾನು ವಿಚಾರಿಸಿದೆ, ಸಣ್ಣ ಸಣ್ಣ ಸೌದೆಗಳೆಲ್ಲ ಪುಡಿ ಮಾಡಿ ನಮ್ಮ ಭೂಮಿಗೆ ಸೇರಿಸ್ಬೇಕು ಅಂತ. ಇನ್ನು ಮುಂದುವರೆದು ಹೋಗಬೇಕು ಅಂದರೆ ಕಾಫಿ ಸಿಪ್ಪೆ ಸಹ ನೀವು ಆಚೆಗೆ ಹಾಕ್ಬಾರ್ದು. ನಾವು ಪಲ್ಪರ್ ಮಾಡ್ತೀವಿ, ನಮ್ಮ ಭೂಮಿಗೆ ಕಾಂಪೋಸ್ಟ್ ರೂಪದಲ್ಲಿ ಅದನ್ನು ವಾಪಸ್ ಆ ಭೂಮಿಗೆ ಹಾಕ್ತೀವಿ. ಬಯೋಮಾಸ್ ಏನು ಆ ಭೂಮಿಯಿಂದ ಬಂದಿದೆ, ನ್ಯೂಟ್ರಿಷನ್ ಖಾಲಿ ಮಾಡ್ಕೊಂಡು ಬಂದಿರೋ ಅಂಥದ್ದು ಅದು. ಅದನ್ನು ಒಂದಷ್ಟು 50% ವಾಪಸ್, ಈಗ 5 ಟನ್ ಕಾಫಿ ಸಿಕ್ತು ಅಂದರೆ 2.5 ಟನ್ ನಮಗೆ ಸಿಪ್ಪೆ ಬರುತ್ತೆ, ಮತ್ತೆ ವಾಪಸ್ ಅದೇ ಭೂಮಿಗೆ ನಾವು ಸೇರಿಸ್ಬೇಕು. ಈ ಥರದ ಪ್ರಯತ್ನಗಳನ್ನು ಮಾಡಿ ನಾವು ಉತ್ತಮ ಗುಣಮಟ್ಟದ ಕಾಫಿಯನ್ನು ಬೆಳೆಯೋಂಥದ್ದು. ಮತ್ತು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟಿಗೆ ಖಂಡಿತ ಗೊಂದಲ ಮಾಡ್ಕೋಬೇಡಿ. ನಾನೇ ಸಾಕ್ಷಿ ಅದಕ್ಕೆ, ನನ್ನ ಮಣ್ಣು ಏನೂ ಹಾಳಾಗಿಲ್ಲ, ನಾನು ಬೆಳೀತಿರೋಂಥ ಪ್ರೊಡಕ್ಷನ್ನು ಅಷ್ಟು ಶ್ರೇಷ್ಠವಾಗಿದೆ. ನಾವು ಕೊಡ್ತಾ ಇರೋಂಥ ಪದಾರ್ಥದಲ್ಲಿ ಚೆಕ್ ಮಾಡಿಸಿ ರೆಸಿಡಿ ಇದೆಯಾ ಅಂತ ಚೆಕ್ ಮಾಡಬೇಕು. ಮತ್ತು ಹಾರ್ವೆಸ್ಟ್ ಮಾಡೋ ಹಂತದಲ್ಲಿ ದಯವಿಟ್ಟು ಯಾವುದೇ ವಿಷಕಾರಿಗಳನ್ನು ಹೊಡೆಯೋ ಅವಶ್ಯಕತೆ ಇರಲ್ಲ. ಕಾಳುಮೆಣಸಿಗಿರ್ಬೋದು, ಕಾಫಿಗಿರ್ಬೋದು. ಶಾರ್ಟ್ ಹೋಲ್ ಬರುತ್ತೆ ಅಂತೇಳಿ ನಾವೇನು ಮಾಡ್ತೀವಿ, ಕ್ಲೋರೋಫರಿಪಾಸ್ ಸ್ಪ್ರೇ ಮಾಡ್ತೀವಿ. ಬೆರಿ ಬೋರೋರ್, ಶಾರ್ಟ್ ಹೋಲ್ ಬೋರೋರ್ಗೆ ದಯವಿಟ್ಟು ಇಲ್ಲಿಂದ ಮುಂದಕ್ಕೆ ಯಾವುದೇ ಥರದ ಆ ಥರ ಔಷಧಿಗಳನ್ನು ಪ್ರಯೋಗ ಮಾಡಬೇಡಿ. ಒಂದಷ್ಟು ಬಯೋ ಕಂಟ್ರೋಲು ಮತ್ತು ವಿಷ ಕ್ಯಾರಿ ಆಗದೇ ಇರೋಂಥ ಔಷಧಿಗಳಿದೆ, ಅದನ್ನು ಪ್ರಯೋಗ ಮಾಡಿ. ಮತ್ತು ನಾವು ಸಕಲೇಶ್ಪುರದಲ್ಲಿ ಗುಣಮಟ್ಟದ ಕಾಫಿ ಮತ್ತು ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು ಅಂದರೆ ಒಂದು ಕ್ಲಾಸು ನಡೆಸ್ತಾ ಇದ್ದೀವಿ. ನಾನು ಮತ್ತು ಡಾಕ್ಟರ್ ವೇಣುಗೋಪಾಲ್ ಸರ್ ಅದನ್ನು ಕ್ಲಾಸ್ ತಗೋತೀವಿ. ಕೃಷಿ ಮಾಡುವಾಗ ಯಾವುದೇ ಗೊಂದಲಗಳು ಬೇಡ, ದಯವಿಟ್ಟು ದೃಢವಾಗಿ ಕಾಫಿನ ನಂಬೋದು. ಕಾಫಿ ಬಿಟ್ಟು ಬೇರೆದಕ್ಕೆ ಡೈವರ್ಟ್ ಆಗಬೇಡಿ ದಯವಿಟ್ಟು. ಒಂದಷ್ಟು ಅವಕಾಡೋ ಇರ್ಬೋದು, ಲೀಚಿ ಇರ್ಬೋದು, ಇನ್ಯಾವುದೋ ಡ್ರ್ಯಾಗನ್ ಫ್ರೂಟ್ ಇರೋದು, ಒಂದಷ್ಟು ನಿಮ್ಮ ಮನೆಗೆ ತಿನ್ನೋಕ್ಕಾಗೋಷ್ಟು ತಗೊಳ್ಳಿ, ಅಥವಾ ಸಣ್ಣ ಪ್ರಮಾಣದಲ್ಲಿ ತಗೊಳ್ಳಿ. ಯಾವುದೇ ಬಟರ್ ಫ್ರೂಟ್ ಇರ್ಬೋದು, ಇನ್ನೊಂದು ಇರ್ಬೋದು, ಯಾರೋ ಒಂದು ಮರದಲ್ಲಿ ಇಷ್ಟು ಸಿಕ್ತು ಆಗಲ್ಲ. 40 ಎಕರೆಲ್ಲೂ ಬೆಳೆದು ನೋಡಿ, ಅಲ್ಲಿ ಅದಕ್ಕೆ ಫೈಟೋಪ್ತರಾ ಡಿಸೀಸ್ ಇದೆ, ರೂಟ್ ಡಿಸೀಸ್ ಇದೆ. ಹಾಗಾಗಿ ಕಾಫಿಯಷ್ಟು ನಮಗೆ ಬಲವಾಗಿ ನಂಬಕ್ಕೆ ಬರೋ ಅಂಥ ಕ್ರಾಪ್ ನನ್ನ ಪ್ರಕಾರ ಇಲ್ಲಿವರೆಗೂ ಕಂಡಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಹಾಕೊಳ್ಳಿ, ಕಾಫಿನ ನಂಬಿ ಬದುಕೋಣ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ರೈತ ಬಾಂಧವರೇ, ಇದುವರೆಗೆ ಕಾಫಿ ಕೃಷಿಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಕುರಿತು ಪ್ರಗತಿಪರ ಕೃಷಿಕರಾದ HS Dharmaraj ಅವರಿಂದ ಮಾಹಿತಿಗಳನ್ನು ಕೇಳಿದಿರಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.